ಕಡುಬು ಮಾಡೋದಕ್ಕೆ ಫಸ್ಟು ಹಿಟ್ಟು ರೆಡಿ ಮಾಡ್ಕೊಳ್ಳೋಣ. ಅದಕ್ಕೆ ನಾನು ದಪ್ಪ ತಳದ ಪಾತ್ರೆ ಇಟ್ಕೊಂಡು ಒಂದು ಲೋಟ ಕುಡಿಯೋ ನೀರು ಹಾಕ್ಕೊಳ್ತಾ ಇದ್ದೀನಿ. ನೀರು ಉಗುರು ಬೆಚ್ಚಗಾಗಿದೆ. ಈಗ ಇದಕ್ಕೆ ನಾನು ಒಂದು ಟೇಬಲ್ ಸ್ಪೂನಷ್ಟು ಚಿರೋಟಿ ರವೆ ಹಾಕ್ಕೊಳ್ತಾ ಇದ್ದೀನಿ. ನೀರು ಬಿಸಿ ಆಗೋದಕ್ಕೆ ಮುಂಚೆನೇ ನೀವು ಇದನ್ನು ಸ್ವಲ್ಪ ಬೆಚ್ಚಗಿದ್ದಾಗಲೇ ಹಾಕ್ಕೊಳ್ಬೇಕಾಗತ್ತೆ, ಇಲ್ಲಾಂದರೆ ಅದು ಗಂಟು ಗಂಟಾಗ್ಬಿಡುತ್ತೆ. ಚಿರೋಟಿ ರವೆ ಹಾಕ್ಕೊಂಡು ಸ್ವಲ್ಪ ಈ ರೀತಿ ಅದನ್ನು ಕಲಿಸ್ಕೊಡ್ಬೇಕಾಗತ್ತೆ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾ ಇದ್ದೀನಿ. ಇದು ಸ್ವಲ್ಪ ಚೆನ್ನಾಗಿ ಕುದಿಬೇಕು, ಅಲ್ಲಿ ತನಕ ತಿರುಗಿ ಕೊಡ್ತಾ ಇರೋಣ. ಹಾಕಿರೋ ಚಿರೋಟಿ ರವೆ ಗಂಜಿ ಥರ ಆಗ್ತಾಯಿದೆ. ಈಗ ಇದಕ್ಕೆ ಒಂದು ಲೋಟ ನೀರಿಗೆ ಒಂದು ಲೋಟದಷ್ಟು ಅಕ್ಕಿ ಹಿಟ್ಟು ಸೇರಿಸ್ತಾ ಇದ್ದೀನಿ. ಅಕ್ಕಿ ಹಿಟ್ಟು ಸೇರಿಸಿದ್ಮೇಲೆ ಸ್ವಲ್ಪ ತಿರುಗಿ ಕೊಡಬೇಕಾಗತ್ತೆ. ಸಿಮ್ಮಲ್ಲಿ ಇಟ್ಕೊಂಡು ತಿರುಗಿಸ್ಬೇಕು. ಅಕ್ಕಿ ಹಿಟ್ಟು ಸೇರಿಸಿ ಈ ಥರ ಇದನ್ನು ಕಲಿಸ್ಕೊಳ್ಬೇಕು. ತುಂಬ ಬಿಸಿ ಇರುತ್ತೆ, ಹಾಗಾಗಿ ನೀವು ಸ್ವಲ್ಪ ಈ ಥರದ್ದು ಮಚ್ಚಕಾಯಿ ಅಥವಾ ಈ ಥರ ಸ್ಮ್ಯಾಶರಲ್ಲಿ ಯೂಸ್ ಮಾಡಿಕೊಂಡು ಕಲಿಸ್ಬೇಕಾಗತ್ತೆ. ಈಗ ಗ್ಯಾಸ್ ಆಫ್ ಮಾಡಿಬಿಡಿ. ಹಿಟ್ಟು ಬಿಸಿ ಇದ್ದಾಗಲೇ ಇದನ್ನು ಈ ಥರ ಉಂಡೆ ಮಾಡಿ ಇಟ್ಕೊಳ್ಬೇಕಾಗತ್ತೆ. ಈಗ ಇಷ್ಟು ಚೆನ್ನಾಗಿ ಉಂಡೆ ಕಟ್ಟಿರೋ ಅಂಥ ಹಿಟ್ಟನ್ನ ನಾವು ಒಂದು ಪ್ಲೇಟ್ ಮುಚ್ಚಿಬಿಟ್ಟು ಬಿಟ್ಬಿಡೋಣ. ಖಾರದ ಕಡುಬಿನ ಹೂರಣ ಮಾಡೋದಕ್ಕೆ ನಾನಿಲ್ಲಿ ಒಂದು ಬಟ್ಲಷ್ಟು ಕಡಲೆಬೇಳೆ ತೊಗೊಂಡಿದ್ದೀನಿ. ಇದನ್ನು ನೆನೆಸಿ ಚೆನ್ನಾಗಿ ತೊಳೆದು ಇಟ್ಕೊಂಡಿದ್ದೀನಿ, ನೀರಿನ ಅಂಶ ಇಲ್ಲ ಇದರಲ್ಲಿ. ಹಾಗೆ ಅರ್ಧ ಕಪ್ನಷ್ಟು ಹೆಸರುಬೇಳೆ ತೊಗೊಂಡಿದ್ದೀನಿ. ಇದನ್ನು ಹಾಕಿದ್ರೆ ರುಚಿ ಚೆನ್ನಾಗಿ ಬರುತ್ತೆ ಅಂತ ಹಾಕ್ತಾ ಇರೋದು, ನೀವು ಬೇಕಾದರೆ ಸ್ಕಿಪ್ ಮಾಡ್ಕೊಳ್ಬೋದು. ಕಡುಬಿಗೆ ಖಾರ ಮತ್ತು ಮಸಾಲೆ ಕೊಡೋದಕ್ಕೆ ಇಲ್ಲಿ ನಾನು ಹಸಿಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ಇದು ಆರಿದೆ. ಹಾಗೆ ಅರ್ಧ ಟೀ ಸ್ಪೂನಷ್ಟು ಜೀರಿಗೆ ಜೀರಿಗೆ ತೊಗೊಂಡಿದ್ದೀನಿ, ಕಾಲು ಟೀ ಸ್ಪೂನಷ್ಟು ಇಂಗು ತೊಗೊಂಡಿದ್ದೀನಿ. ಇದು ಶುಂಠಿ ಅರ್ಧ ಇಂಚಿನಷ್ಟಿದೆ, ಒಂದು ಇಂಚಿನಷ್ಟು ಚಕ್ಕೆ ತೊಗೊಂಡಿದ್ದೀನಿ, ಹಾಗೆ ನಾಲ್ಕು ಲವಂಗ ತೊಗೊಂಡಿದ್ದೀನಿ. ಇದು ಹಬ್ಬದ ದಿನ ಮಾಡ್ತಾ ಇರೋದ್ರಿಂದ ನಾನಿಲ್ಲಿ ಈರುಳ್ಳಿ ಬೆಳ್ಳುಳ್ಳಿ ಯಾವುದನ್ನು ಹಾಕ್ತಾಯಿಲ್ಲ. ನಿಮಗೆ ಬೇಕಾದರೆ ನೀವು ಅದನ್ನು ಕೂಡ ಆ್ಯಡ್ ಮಾಡ್ಕೊಳ್ಬೋದು. ತೊಗೊಂಡಿರೋ ಅಂಥ ಈ ಮಸಾಲೆ ಸಾಮಗ್ರಿನ ನಾನು ಮಿಕ್ಸಿಗೆ ಹಾಕ್ಕೊಳ್ತಾ ಇದ್ದೀನಿ.
ಈಗ ಇದಕ್ಕೆ ನೆನೆಸ್ಕೊಂಡಿರೋ ಅಂಥ ಕಡಲೆಬೇಳೆನೂ ಹಾಕ್ಕೊಳ್ತಾ ಇದ್ದೀನಿ. ಇದನ್ನೆಲ್ಲ ಹಾಕ್ಕೊಂಡು ನೀರು ಹಾಕ್ಕೊಳ್ದಲೆ ತರ್ತರಿಯಾಗಿ ರುಬ್ಕೊಳ್ಬೇಕು. ನೋಡಿ, ಇಷ್ಟು ನುಣ್ಣಗಾದರೆ ಸಾಕು. ಹಾಗೆ ತರ್ತರಿಯಾಗಿ ಹಾಗೆ ಬೇಳೆ ಕಾಣೋಂಗೂ ಇದೆ. ಈ ಥರ ಎಲ್ಲದನ್ನು ನಾವು ಮಿಕ್ಸಿಗೆ ಹಾಕ್ಕೊಳ್ಬೇಕು. ಈಗ ನಾನು ಹೆಸರು ಬೇಳೆನೂ ಇದೇ ಥರ ತರ್ತರಿಯಾಗಿ ರುಬ್ಕೊಳ್ತೀನಿ. ನಾಲ್ಕು ಗಂಟೆ ಟೈಮ್ ನೆನೆಸಿದ್ರೆ ಈ ಥರ ಇದನ್ನು ತರ್ತರಿಯಾಗಿ ಪುಡಿಯಾಗುತ್ತೆ. ನಾಲ್ಕು ಗಂಟೆ ಟೈಮ್ ನೆನೆ ಹಾಕಿ ಸಾಕು. ತರ್ತರಿಯಾಗಿ ರುಬ್ಬಿರೋ ಅಂಥ ಬೇಳೆಗೆ ನಾನಿಲ್ಲಿ ಎರಡು ಚಮಚದಷ್ಟು ಸಬ್ಸಿಗೆ ಸೊಪ್ಪು ಆ್ಯಡ್ ಮಾಡ್ತಾಯಿದ್ದೀನಿ. ಎರಡು ಚಮಚದಷ್ಟು ಹಸಿ ಕಾಯಿ ತುರಿ ಸೇರಿಸ್ತಾ ಇದ್ದೀನಿ. ಒಂದು ಚಮಚದಷ್ಟು ಕೊತ್ತಂಬರಿ ಸೊಪ್ಪು ಕಟ್ ಮಾಡಿರೋದು ಸೇರಿಸ್ತಾ ಇದ್ದೀನಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ತಾ ಇದ್ದೀನಿ. ಈಗ ಇದನ್ನು ಕಲಿಸ್ಕೊಳ್ಳೋಣ. ಖಾರದ ಕಡುಬಿನ ಹೂರಣ ರೆಡಿಯಾಗಿದೆ. ಈಗ ಸಿಹಿ ಕಡುಬಿನ ಹೂರಣ ರೆಡಿ ಮಾಡ್ಕೊಳ್ಳೋಣ. ಅದಕ್ಕೆ ನಾನಿಲ್ಲಿ ಒಂದು ಟೆ ಚಮಚದಷ್ಟು ಬಿಳಿ ಎಳ್ಳು ತೊಗೊಂಡಿದ್ದೀನಿ. ಇದನ್ನು ಪ್ಯಾನನ್ನು ಬಿಸಿಗಿಟ್ಟು ಹುರ್ಕೊಳ್ತೀನಿ ಡ್ರೈ ಆಗಿ. ಸ್ವಲ್ಪ ಕೆಂಪಗಾದರೆ ಸಾಕು, ಇಷ್ಟು ಕೆಂಪಗಾದರೆ ಸಾಕು. ಹುರಿದಿರೋ ಎಳ್ಳನ್ನು ಒಂದು ಪ್ಲೇಟ್ಗೆ ಹಾಕ್ಕೊಳ್ತೀನಿ. ಇಲ್ಲಿ ನಾನು ಒಂದು ತೆಂಗಿನಕಾಯಿ ಪೂರ್ತಿ ಇದ್ರದ್ದು ತುರಿ ತೊಗೊಂಡಿದ್ದೀನಿ, ಸಣ್ಣದಾಗಿ ತುರ್ಕೊಂಡಿದ್ದೀನಿ. ಇದನ್ನು ಪ್ಯಾನ್ಗೆ ಹಾಕ್ಕೊಳ್ತೀನಿ. ಒಂದು ನಿಮಿಷ ಇದನ್ನು ಅದೇ ರೀತಿ ಏನು ಸೇರಿಸ್ದಲೇ ಎಣ್ಣೆ ತುಪ್ಪ ಹುರ್ಕೊಳ್ಬೇಕು. ಸ್ವಲ್ಪ ಬೆಚ್ಚಗಾದ್ಮೇಲೆ ಇದು ಒಂದು ಕಪ್ನಷ್ಟು ಬೆಲ್ಲನ ಕುಟ್ಕೊಂಡು ಇಟ್ಕೊಂಡಿದ್ದೆ, ಅದನ್ನು ಹಾಕ್ತಾಯಿದ್ದೀನಿ. ಬೆಲ್ಲ ಹಾಕಿದ್ಮೇಲೆ ಸಿಮ್ಮಲ್ಲಿ ಇಟ್ಕೊಂಡು ನಾವು ಇದನ್ನು ತಿರುಗಿ ಕೊಡ್ತಾ ಇರಬೇಕಾಗತ್ತೆ. ಹಾಕಿರೋ ಅಂಥ ಬೆಲ್ಲ ಪೂರ್ತಿಯಾಗಿ ಕರಗಿದೆ, ಎಲ್ಲೂ ಉಂಡೆಗಳಿಲ್ಲ. ಇಷ್ಟು ಹದ ಬಂದರೆ ಸಾಕು. ಈಗ ಇದನ್ನು ಗ್ಯಾಸ್ ಆಫ್ ಮಾಡಿಕೊಂಡು ಇದಕ್ಕೆ ಏಲಕ್ಕಿ ಪುಡಿ ಹಾಕ್ತಾಯಿದ್ದೀನಿ. ಹುರಿದಿಟ್ಕೊಂಡಿರೋ ಅಂಥ ಬಿಳಿ ಎಳ್ಳು ಹಾಕ್ತಾಯಿದ್ದೀನಿ. ಒಂದು ಸಲ ಮಿಕ್ಸ್ ಮಾಡ್ತಾಯಿದ್ದೀನಿ. ಇದನ್ನು ಆರೋದಕ್ಕೆ ಬಿಟ್ಟರೆ ಇದು ಇನ್ನೂ ಒಂದು ಸ್ವಲ್ಪ ಗಟ್ಟಿ ಬರುತ್ತೆ, ಇದು ಪಾಕ ಬರೋದೇನು ಬೇಡ. ಸಿಹಿ ಹೂರಣ, ಕಡುಬಿನ ಸಿಹಿ ಹೂರಣ ರೆಡಿಯಾಗಿದೆ. ಈ ಹದ ಬಂದರೆ ಸಾಕು. ಈಗ ಇದನ್ನು ಸ್ವಲ್ಪ ಆರೋದಕ್ಕೆ ಬಿಟ್ಬಿಡೋಣ. ಕಡುಬನ್ನ ಒತ್ತೋದಕ್ಕೆ ಕಲಸಿಟ್ಕೊಂಡಿರೋ ಅಂಥ ಅಕ್ಕಿ ಹಿಟ್ಟನ್ನ ಸಣ್ಣ ಉಂಡೆ ತೊಗೊಂಡು ಚೆನ್ನಾಗಿ ಅದನ್ನು ಒಂದ್ಸಲ ಒರೆಸ್ಕೊಂಡು ಈ ರೀತಿ ಹದ ಬರೋ ಹಾಗೆ ಚೆನ್ನಾಗಿ ಉಂಡೆ ಕಟ್ಕೊಳ್ಬೇಕು. ಈಗ ಈ ಕೈಯಲ್ಲಿ ಈ ರೀತಿ ತಟ್ಕೊಂಡು ಹೋದರೆ ಅದು ಹಂಚುಗಳೆಲ್ಲೂ ಮುರಿಯೋದಿಲ್ಲ. ಬೇಕಾದರೆ ನೀವು ಇದೇ ಥರನೇ ಮಾಡ್ಕೊಳ್ಬೋದು ಕೈಯಲ್ಲೇ. ಇದು ಕಷ್ಟ ಅನಿಸಿದ್ರೆ ಸ್ವಲ್ಪ ಹಿಟ್ಟು ಹಾಕ್ಕೊಂಡು ಇದ್ರ ಮೇಲೆ ಲಟನ್ಗೆನಲ್ಲಿ ಸ್ವಲ್ಪ ನಾದ್ಕೊಳ್ಳಿ. ತೆಳ್ಳಗೆ ಲಟ್ಟಿಸ್ಕೊಂಡಿರೋ ಅಂಥ ಅಕ್ಕಿ ಹಿಟ್ಟನ್ನ ಈ ರೀತಿಯಾದ ಕಡುಬಿನ ಅಚ್ಚಿಗೆ ಹಾಕೊಳ್ತಾ ಇದ್ದೀನಿ. ಇದಕ್ಕೆ ನಾನು ಎಣ್ಣೆ ತುಪ್ಪ ಏನೂ ಸವರ್ಕೊಂಡಿಲ್ಲ, ಹಾಗೇನೆ ಹಾಕೊಳ್ತಾ ಇದ್ದೀನಿ. ಇದನ್ನು ಒಂದು ಕಡೆ ನಾವು ಮಾಡ್ಕೊಂಡಿರೋ ಅಂಥ ಖಾರದ ಕಡುಬಿನ ಹೂರ್ಣನ ಫಿಲ್ ಮಾಡ್ತಾ ಇದ್ದೀನಿ. ಸ್ವಲ್ಪ ಒಂದು ಸಣ್ಣ ಉಂಡೆ ತೊಗೊಂಡಿದ್ದೀನಿ. ಇದನ್ನು ಈ ಈ ಥರ ಮುಚ್ಚಿ ಸ್ವಲ್ಪ ಗಟ್ಟಿಯಾಗಿ ಪ್ರೆಸ್ ಮಾಡಿದ್ರೆ ಎಲ್ಲ ತಗೊಂಬಿಡೋಣ. ನೋಡಿ, ಕಡುಬು ರೆಡಿ ಆಯಿತು. ಎಲ್ಲದನ್ನು ಇದೇ ರೀತಿ ನಾವು ಸ್ಟಫಿಂಗ್ ಮಾಡಿಕೊಂಡು ಪ್ರೆಸ್ ಮಾಡ್ಕೊಳ್ಳೋಣ. ನಿಮ್ಮ ಹತ್ರ ಈ ಥರ ಹಚ್ಚಿದ್ರೆ ಇದರಲ್ಲಿ ಉಪಯೋಗಿಸ್ಕೊಳ್ಳಿ, ಇಲ್ಲ ಕೈಯಲ್ಲೇ ಮಾಡ್ಕೊಳ್ಬೋದು. ಅದು ತೋರಿಸ್ತೀನಿ ಅಂತ. ಕಡುಬನ್ನ ಅಚ್ಚಿನ ಸಹಾಯ ಇಲ್ಲದೆ ಹೇಗೆ ಕೈಯಲ್ಲೇ ಶೇಪ್ ಕೊಡೋದು ಅಂತ ತೋರಿಸ್ತೀನಿ. ಒತ್ತಿಟ್ಕೊಂಡಿರೋ ಅಂಥ ಈ ಅಕ್ಕಿ ಹಿಟ್ಟನ್ನ ನಾನು ಈ ಥರದ್ದೊಂದು ಮುಚ್ಚಳದ ಡಬ್ಬ ತೊಗೊಂಡಿದ್ದೀನಿ. ಟಿಫನ್ ಬಾಕ್ಸ್ ಇರುತ್ತಲ್ಲ, ಅದ್ರದ್ದೊಂದು ಮೇಲ್ಗಡೆದು ಮುಚ್ಚಳ ತೊಗೊಳ್ಳಿ. ಈ ರೀತಿ ಪ್ರೆಸ್ ಮಾಡ್ಕೊಳ್ಳಿ. ಎಕ್ಸ್ಟ್ರಾಸ್ ಏನಿದೆ ಅದನ್ನು ತಗೊ ತಗೊಂಡ್ಬಿಡಿ. ನೋಡಿ, ಪರ್ಫೆಕ್ಟಾಗಿ ಅದು ಸರ್ಕಲ್ ಬರುತ್ತೆ ನಿಮಗೆ. ಈಗ ಇದಕ್ಕೆ ಸ್ಟಫಿಂಗ್ ಇಟ್ಕೊಂಡು ಇದನ್ನು ಈ ರೀತಿ ಪ್ರೆಸ್ ಮಾಡ್ಕೊಳ್ಳಿ. ಈಗ ನೋಡಿ, ಇದು ನಾನು ಅಚ್ಚು ಉಪಯೋಗಿಸ್ಕೊಂಡು ಮಾಡಿರೋದು, ಇದು ನಾನು ಕೈಯಲ್ಲೇ ಮಾಡಿರೋದು. ಎರಡು ಶೇಪು ಒಂದೇ ಥರನೇ ಬರುತ್ತೆ. ನಿಮ್ಗೆ ಯಾವ್ದು ಈಸಿ ಮೆಥಡು ಅದನ್ನು ಯೂಸ್ ಮಾಡಿಕೊಂಡು ಕಡುಬುಗಳನ್ನ ನೀವು ಸ್ಟಫಿಂಗ್ ಮಾಡ್ಕೊಂಡು ಪ್ರೆಸ್ ಮಾಡ್ಕೊಳ್ಳಿ. ಈಗ ಸಿಹಿ ಕಡುಬಿಂದು ಸ್ಟಫಿಂಗ್ ಮಾಡ್ಕೊಳ್ಳೋಣ. ಇದೇ ರೀತಿ ಮತ್ತೆ ಅಕ್ಕಿ ಹಿಟ್ಟನ್ನ ಲಟ್ಟಿಸ್ಕೊಂಡಿದ್ದೀನಿ, ಅಚ್ಚಿಗೆ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಮಾಡಿಟ್ಕೊಂಡಿದ್ದಂಥ ಸಿಹಿ ಕಡುಬಿನ ಹೂರಣ ಆರಿದ ಮೇಲೆ ಇಷ್ಟು ಗಟ್ಟಿಯಾಗಿದೆ. ಇದನ್ನು ಸ್ಟಫ್ ಮಾಡ್ಕೊಳ್ತಾ ಇದ್ದೀನಿ, ಪ್ರೆಸ್ ಮಾಡ್ಕೊಳ್ತೀನಿ. ಈ ಥರ ಟೈಟ್ ಮಾಡ್ಕೊಳ್ಳೋಣ ಪ್ರೆಸ್ನ.
ಸ್ಟಫ್ ಮಾಡ್ಕೊಂಡಿರೋಂಥ ಕಡುಬೆಲ್ಲ ರೆಡಿಯಾಗಿದೆ. ಈಗ ಈ ಥರದ ಇಡ್ಲಿ ಪಾತ್ರೆಗೆ ಸ್ವಲ್ಪ ನೀರು ಹಾಕೊಳ್ಳೋಣ. ಇಡ್ಲಿ ಪ್ಲೇಟ್ ಇಟ್ಬಿಟ್ಟು ಅದ್ರ ಮೇಲೆ ಈ ಥರ ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋಂಥ ಬಾಳೆ ಎಲೆಗಳನ್ನ ಹರಡ್ಕೊಳ್ಳೋಣ. ಇಲ್ಲಿ ನಾನು ಇಡ್ಲಿ ಪ್ಲೇಟ್ಗಳಿಗೆ ನಾನು ಜಿಡ್ಡಿನ ಅಂಶ ಏನೂ ಸೇರಿಸಿಲ್ಲ, ತುಪ್ಪ ಅಥವಾ ಎಣ್ಣೆ ಯಾವುದೂ ಸವರಿಲ್ಲ. ಬಾಳೆ ಎಲೆ ಹಾಕಿರೋದ್ರಿಂದ ಅದು ಏನೂ ಆಗೋದಿಲ್ಲ ಕಡುಬುಗಳು. ಹಾಗಾಗಿ ಹೀಗೇನೆ ಬೇಯಿಸ್ತಾ ಇದ್ದೀನಿ. ಬಾಳೆ ಎಲೆ ಫ್ಲೇವರ್ ಕೂಡ ಕಡುಬಿಗೆ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ. ಈ ಥರ ಜೋಡಿಸ್ಕೊಳ್ತೀನಿ. ಈಗ ಮತ್ತೆ ಇನ್ನೊಂದು ಇಡ್ಲಿ ಪ್ಲೇಟ್ ಇಟ್ಬಿಟ್ಟು ಅದ್ರ ಮೇಲೆ ಬಾಳೆ ಎಲೆ ಹರಡ್ಕೊಳ್ತೀನಿ. ಮತ್ತು ಕಡುಬುಗಳನ್ನ ಜೋಡಿಸ್ಕೊಳ್ತೀನಿ. ಚೆಕ್ ಮಾಡಿಕೊಂಡು ಒಂದ್ಸಲ ಇಟ್ಕೊಳ್ಳಿ. ಎಲ್ಲಾನು ಗ್ಯಾಪ್ ಇದ್ದರೆ ಅದು ಒಡ್ಕೊಂಡ್ಬಿಡುತ್ತೆ. ಹಾಗಾಗಿ ಒಂದ್ಸಲ ಚೆಕ್ ಮಾಡಿಕೊಂಡು ಎಲ್ಲದನ್ನು ಬೇಯೋದಕ್ಕೆ ಇಡೋಣ. ಬಾಳೆ ಎಲೆ ಯೂಸ್ ಮಾಡಿ ನೀವು ಬೇಯಿಸೋದ್ರಿಂದ ಅದರದ್ದು ಫ್ಲೇವರು ನಿಮ್ಮ ಕಡುಬಿಗೆ ಬರುತ್ತೆ, ಹಾಗೆಯೇ ಅದು ಒಡೆಯೋ ಚಾನ್ಸಸ್ಸು ತುಂಬ ಕಮ್ಮಿ ಇರುತ್ತೆ. ಈಗ ಇದನ್ನು ಲಿಡ್ ಕ್ಲೋಸ್ ಮಾಡಿ ಟ್ವೆಂಟಿ ಮಿನಿಟ್ಸ್ ನಾನು ಹಬೆನಲ್ಲೇ ಬೇಯಿಸ್ತೀನಿ. ಗ್ಯಾಸ್ ಆಫ್ ಮಾಡಿದ್ದೀನಿ. ಈಗ ಕಡುಬುಗಳನ್ನ ತೆಗೆದು ನೋಡೋಣ. ನೋಡಿ, ಪರ್ಫೆಕ್ಟಾಗಿ ಬಂದಿದೆ. ಈಗ ಇದನ್ನು ಸರ್ವ್ ಮಾಡ್ತೀನಿ. ಬಿಸಿ ಬಿಸಿ ಆದಂಥ ಸಿಹಿ ಮತ್ತು ಖಾರದ ಕಡುಬು ಗಣೇಶ ಚತುರ್ಥಿಗೆ ರೆಡಿಯಾಗಿದೆ. ನೀವು ಇದೇ ರೀತಿ ಮನೆಯಲ್ಲಿ ಟ್ರೈ ಮಾಡಿ. ಇಲ್ಲಿ ನಾನು ಒಂದು ಸ್ವಲ್ಪನೂ ಎಣ್ಣೆ ಅಥವಾ ತುಪ್ಪ ಉಪಯೋಗಿಸೇ ಇಲ್ಲ. ಇದು ಝೀರೋ ಆಯಿಲ್ ಆಗಿರೋದ್ರಿಂದ ಆರೋಗ್ಯಕ್ಕೂ ತುಂಬ ಹೆಲ್ತಿ. ಸಾಂಪ್ರದಾಯಿಕ ತಿನಿಸಾದ ಈ ಕಡುಬನ್ನು ನೀವು ಮನೆಯಲ್ಲಿ ಟ್ರೈ ಮಾಡಿ. ಕೊನೆ ತನಕ ವೀಡಿಯೋನ ಸ್ಕಿಪ್ ಮಾಡದೆ ನೋಡಿದವರು ಎಲ್ಲರಿಗೂ ಧನ್ಯವಾದಗಳು. ಹೊಸಬ್ರು ಯಾರಾದರೂ ವೀಡಿಯೋನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಪ್ರೆಸ್ ಮಾಡ್ಕೊಳ್ಳಿ. ಇದರಿಂದ ನಾನು ಕಳಿಸೋವಂಥ ಹೊಸ ವೀಡಿಯೋದ ನೋಟಿಫಿಕೇಷನ್ ನಿಮಗೆ ಬೇಗ ಬರುತ್ತೆ.